ಮೌಢ್ಯಗಳನ್ನು ಮೀರಿ ಬೆಳೆದಂಥವ್ರು, ಎಲ್ಲ ದೊಡ್ಡ ಸಂಪ್ರದಾಯಗಳಿಗೆ ಧಿಕ್ಕಾರವನ್ನು ಘೋಷಣೆ ಮಾಡುವಂಥದ್ದು. ಆ ನಿಟ್ಟಿನಲ್ಲಿ ಬಹಳ ಗಟ್ಟಿ ಧ್ವನಿ ಆಗಿ ನಿಂತಂಥವ್ರು, ಒಬ್ಬ ರಾಜಕಾರಣಿಯಾಗಿ, ವಿಶೇಷವಾಗಿ ರಾಜಕಾರಣದಲ್ಲಿ ಈ ಥರ ಇರುವಂಥ ಸಂದರ್ಭದಲ್ಲಿ ಬಹಳ ಜನ ಹೆದರ್ಕಂತಾರೆ, ಓಟ್ಗಳು ಬರೋದಿಲ್ಲ. ನಮ್ಮ ನಡುವೆ ಸತೀಶ್ ಜಾರಕಿಹೊಳಿ ಸರ್ ಅವರು ಇರೋದು ಬಹಳ ಸರಳ ಸಜ್ಜನಿಕೆಯಿಂದ ಇಷ್ಟೆಲ್ಲ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಈ ಹೊತ್ತಿನಲ್ಲಿ ನಾವು ಅವರಿಗೆ ಇಡೀ ಸಮಸ್ತ ಪತ್ರಕರ್ತರ ಪರವಾಗಿ ಮೊದಲು ಗೌರವ ಸಮರ್ಪಣೆ ಮಾಡಿ ಅವ್ರ ಜೊತೆ ಸಂವಾದ ಮಾಡೋಣ ಅಂತ ವಿನಂತಿ.
ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಶಿವಾನಂದ ಅವರು, ಅವರೆಲ್ಲ ಸಹೋದ್ಯೋಗಿಗಳು, ಸಿದ್ದರಾಮಯ್ಯವರು ಅಲ್ಲಿ ಕಾರ್ಯಕ್ರಮ ಬೇಗ ಬಂದರು. ಅವರು ನೆಲಮಂಗಲ ಹೋಗೋದ್ರಿಂದ, ಕಾಂಟ್ರಾಕ್ಟ್ ಬೇಗ ಬರೋದ್ರಿಂದ ನಾವು ಅನಿವಾರ್ಯವಾಗಿ ಅಲ್ಲಿ ಹೋಗಬೇಕಾಯಿತು. ನನಗೆ ತಾವು ಇನ್ನೂ ಇದರಂತೆ ಮತ್ತೆ ನಮ್ಮೆಲ್ಲ ಭೇಟಿಯಾಗಿ ಸಮಸ್ಯೆಗಳು ಇವತ್ತು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ಈ ಭವನದಿಂದ ಸಾಕಷ್ಟು ಇಡೀ ರಾಜ್ಯದಲ್ಲಿರುವಂಥ ಎಂಟು ಸಾವಿರ ಪತ್ರಕರ್ತರಿಗೆ ಅನುಕೂಲ ಆಗುತ್ತೆ. ಸೊ ಬಂದಾಗ ಕೂಡ ಇರಲಿಕ್ಕೆ, ಉಳ್ಕೊಳ್ಳಿಕ್ಕೆ ಅಥವಾ ಚರ್ಚೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆಫೀಸ್ ಕೂಡ ಇನ್ನೂ ಒಳ್ಳೆ ರೀತಿಯಿಂದ ಆಗ್ಬೇಕಂತ ನಿಮ್ಮೆಲ್ಲ ಆಸೆ ಇದೆ. ನೋಡೋಣ, ಇಪ್ಪತ್ತೈದು ಲಕ್ಷ ರೂಪಾಯಿದು ಯಾವ ಹಂತದಲ್ಲಿದೆ, ಯಾವ ಸ್ಯಾಂಕ್ಷನ್ ಆಗಿದೆ ನೋಡೋಣ. ಯಾವ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಆಗಿದೆ. ನೋಡೋಣ, ಒಂದ್ಸಲ ಇಂಜಿನಿಯರ್ ಕಳಿಸ್ತೀವಿ, ಅದನ್ನೊಂದು ಎಸ್ಟಿಮೇಟ್ ಮಾಡ್ಸೋದು. ಟೋಟಲಿ ಫುಲ್ಲಿ ಫರ್ನಿಶ್ ಮಾಡಲಿಕ್ಕೆ ಏನು ಸಾಧ್ಯ ಆಗುತ್ತೆ ಪ್ರಯತ್ನ ಮಾಡೋಣ. ಜೊತೆಗೆ ಅರ್ಧ ಎಕರೆ ಜಮೀನು ಸಿ ಎಂ ಅವರು ಭರವಸೆ ಕೊಟ್ಟಿದ್ದಾರೆ. ಈಗ ಸೊ ಜಾಗ ಕೂಡ ಗುರುತಿಸ್ಬೋದು. ಇಲ್ಲಿ ಕೊಡಿದ್ರೆ
ಹೌದು ಸರ್, ಪಿ ಎಸ್ ಕಾಲೇಜ್ ಕೊಟ್ಟಿದ್ದಾರೆ, ಅದು ನಿಮ್ಮ ಹೆಸರು ಖಾತೆ ಆಗಿದೆ ಸರ್.
ಅಲ್ಲಿ ಆಗಿದೆ, ಇಲ್ಲಿ ಎಷ್ಟು ಆಗ್ಬೋದು ಅದು ಎಷ್ಟು ದೂರ ಪ್ಲೇಸ್
ಹೌದು ಸರ್. ಸರ್ ಸರ್ ಇಲ್ಲಿ Nayandanahalli circle, P S Mysuru ರೋಡಲ್ಲಿ ನಾಯಂಡಹಳ್ಳಿ ಮೇನ್ ರೋಡ್ ಮೇನ್ ರೋಡ್ ಮೇನ್ ರೋಡಿಗೆ ಹೋಗುತ್ತೆ ಸರ್.
P S P S ಇಲ್ಲ ಸ್ವಲ್ಪ
ಪ್ರೆಸ್ ಕ್ಲಬ್ಗೂ ಕೊಟ್ಟಿದ್ದಾರೆ, ನಿಮಗೂ ಕೊಟ್ಟಿದ್ದಾರೆ ಸರ್.
ಅಲ್ಲೇ ಕೊಟ್ಟಾರ.
ಹೌದು ಸರ್.
ನೋಡೋಣ, ನಮ್ಗೆ ಏನು ಸಾಧ್ಯ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸ್ಮಶಾನದಲ್ಲಿ ಪೂಜೆ ಮಾಡ್ತೀರಿ, ಸ್ಮಶಾನದಿಂದಲೇ ಬಂದು ನಾಮಪತ್ರ ಹಾಕ್ತೀರಿ, ಹೊಸ ಕಾರ್ ಬಂದ್ರೆ ಸ್ಮಶಾನಕ್ಕೆ ಪೂಜೆ ಮಾಡ್ಬರ್ತೀರಿ. ನಿಮ್ಮ ಮನೆ ಒಳಗಡೆ ಈ ತರದ ವೈರುಧ್ಯ ಬರ್ಲಿಲ್ವಾ? ನಿಮ್ಮ ಮನೆ ಒಳಗಡೆ ಈ ತರ ಕೆಟ್ಟ ಬರ್ಲಿಲ್ವಾ? ಹೆಂಗೆ ಇದನ್ನ ನೀವು ಎಷ್ಟು ಧೈರ್ಯ ಇದೆ ಇದು ಎದುರಿಸ್ಕೋತೀರಲ್ಲ, ಹೇಗೆ
ಇಲ್ಲ, ಇವತ್ತಿಂದ ಮಾಡಿದಿಲ್ಲ, ಸುಮಾರು ಮೂವತ್ತು ವರ್ಷದಿಂದ ಮಾಡ್ತಾನೆ ಇದೀವಿ. ಅದು ಪ್ರಚಾರ ಆಗಿದ್ದು ಈಗ ಜಾಸ್ತಿ ಆಗಿದೆ. ಮುಂಚೆ ಕೂಡ ನಾವು ಮಾಡ್ತೀವಿ, ಇವತ್ತಿಗೆ ಮಾಡ್ತಿಲ್ಲ ಅಥವಾ ಇವತ್ತು ಅಂತಲ್ಲ. ಯಾವಾಗ ನಮ್ಗೆ ಅಂಬೇಡ್ಕರ್ ಅವರ ವಿಚಾರ ಗೊತ್ತಾದ್ಮೇಲೆ, ಬುದ್ಧನ ವಿಚಾರ ಗೊತ್ತಾದ್ಮೇಲೆ, ಬಸವಣ್ಣನ ವಿಚಾರ ಗೊತ್ತಾದ್ಮೇಲೆ ನಾವು ಇದಕ್ಕೆ ಹೆಚ್ಚು ನಾವು ಆಳವಾಗಿ ಹೋದಾಗ ಹೋದಾಗ ಇದ್ರ ಅವಶ್ಯಕತೆ ಇದೆ ಅಂತ ನಮ್ಗೆ ಗೊತ್ತಾಯ್ತು. ನಾವು ಒಂದೇ ಸಾರಿ ಮಾಡಿಲ್ಲ, ಅದು ಸುಮಾರು ವರ್ಷಗಳಿಂದ ಬಹಳ ಸ್ಟಡಿ ಮಾಡಿದೀವಿ, ಕ್ಯಾಂಪ್ ಅಟೆಂಡ್ ಮಾಡಿದೀವಿ, ಬಹಳಷ್ಟು ಬುದ್ಧಿಜೀವಿಗಳ ನಮ್ಮ ನಮ್ಮ ಜೊತೆ ಸವಾಲು ಮಾಡಿದ್ದಾರೆ, ನಮಗೆ ಟ್ರೈನಿಂಗ್ ಮಾಡಿದ್ದಾರೆ. ಸುಮಾರು ಒಂದು ಐವತ್ತಾರು ಟ್ರೈನಿಂಗ್ ಕ್ಯಾಂಪ್ ಅಟೆಂಡ್ ಮಾಡಬೇಕು ನಾವು ಒಂದೇ ಸಾರಿ ಬಂದದ್ದಾಗಿದೆ. ಮತ್ತು ಆ ರೀತಿ ರಿಯಲ್ ಘಟನೆ ಕೂಡ ನಮ್ಮ ಮುಂದೆ ಆದಾಗ ಇದು ಸಮಾಜದಲ್ಲಿ ಬದಲಾವಣೆಗೆ ಅನಿವಾರ್ಯ ಅಂತ ನಾವು ಅದನ್ನ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಒಂದು ದಿವಸ ಬಂತಲ್ಲ, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಈ ನಿರಂತರ ಹೋರಾಟದಿಂದ ಬಂದಂಥ ಒಂದು ವ್ಯವಸ್ಥೆ ಇದೆ.
ಬರ್ಲಿಲ್ವಾ ಅಂತ ನಿಮ್ಮ ವೈಫು ಅಥವಾ ಮಕ್ಕಳು ಮತ್ತೆ ಇದಕ್ಕೆ ಏನ್ ಪ್ರೇರಣೆ ಸರ್?
ಇಲ್ಲ, ಮನೆಯಲ್ಲೇ ಮನೆಯಲ್ಲಿ ಮನೆಯಲ್ಲಿ
ನೀವು ಈ ತರದೊಂದು ಡಿಫರೆಂಟ್ ಥಿಂಕಿಂಗ್ ಬಂದ್ರಿ, ಇಡೀ ರಾಜಕಾರಣದಲ್ಲಿ ಒಬ್ಬರು ಸಿಗ್ತೀರಿ ಅಂತ.
ಮಾಡೋದಕ್ಕೆ ಎಲ್ಲರೂ ಮಾಡ್ಬೇಕಾಯ್ತು, ಯಾರು ಮಾಡೋದಿಲ್ಲ. ನೀವು ಹೇಳಿದಂಗೆ ಓಟ್ ಇರ್ಬೋದು, ಸಮಾಜ ಇನ್ನೊಂದು ಕಡೆ ಹೆಚ್ಚು ವಾಲಿದೆ, ಅದು ಆ ಕಡೆಯಿಂದ ಬಹಳ ವಿರೋಧ ಆಗ್ತದೆ ಕೂಡ ಭಯ ಇದೆ. ಸೊ ಭಯಕ್ಕಿಂತಲೂ ನಾವು ಸಮಾಜದಲ್ಲಿ ಏನಾದ್ರು ಬದಲಾವಣೆ ಮಾಡಬೇಕು. ಮತ್ತು ಇದರಲ್ಲಿ ವಿಶೇಷ ಬಡವರು ಇದಕ್ಕೆ ಬಲಿ ಆಗ್ತಾರೆ, ಈ ವ್ಯವಸ್ಥೆಗೆ ಬಡವರು ಬಲಿ ಆಗ್ತಾರೆ. ಇಷ್ಟೆಲ್ಲ ಟೆಕ್ನಾಲಜಿ ಇದೆ, ಸೈನ್ಸ್ ಇದೆ, ಮೆಡಿಕಲ್ ಇದೆ, ಅದು ಬಿಟ್ಟು ನಾವು ಯಾವುದೋ ಮೂಢನಂಬಿಕೆ ಯಾವುದೋ ಒಂದು ಅಂಟ್ಕೊಳ್ತೀವಿ. ಆ ರೀತಿ ಆಗಬಾರ್ದು. ಸೈನ್ಸ್ ಇದೆ ನಮ್ಮ ಬದುಕು ರಕ್ಷಣೆ ಮಾಡಲಿಕ್ಕೆ, ರಕ್ಷಣೆ ಮಾಡಲಿಕ್ಕೆ ಕಾನೂನು ಇದೆ, ಸಾಕಷ್ಟು ವ್ಯವಸ್ಥೆ ಇದೆ, ಅದನ್ನ ನಾವು ಉಪಯೋಗ ಮಾಡ್ಕೊಳ್ಬೇಕು. ಹೊರತಾಗಿ ಯಾವುದೋ ಒಂದು ಮೂಢನಂಬಿಕೆಯಲ್ಲಿ ನಾವು ಹೋಗಬಾರ್ದು ನಮ್ಮ ಹೋರಾಟ.
ಉತ್ತರ ಕರ್ನಾಟಕದಲ್ಲೇ ಮೌಢ್ಯ
ಎಲ್ಲ ಎಲ್ಲ ಕಡೆ ಇದೆ, ದಕ್ಷಿಣ ದಕ್ಷಿಣದಲ್ಲಿ ಜಾಸ್ತಿ ಇದೆ, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ, ಇಲ್ಲ ಅಂತ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಹೋದ್ರು ಕೂಡ ನೀವು ಒಂದೊಂದು ರೀತಿ ಬೇರೆ ಬೇರೆ ಆಚರಣೆಯಿಂದ ಅದನ್ನ ನಿಯಂತ್ರಣ ಮಾಡ್ತಾರೆ.
ಇಲ್ಲಿ ಜಾಸ್ತಿ ಇದೆ.
ನಮ್ಮಲ್ಲಿ ಅಷ್ಟೇ ಇಲ್ಲ, ಅಲ್ಲಿ ಹೋಗಿ ನೀವು ಹತ್ತಿರ ಹೋದಾಗ ಅದು ಗೊತ್ತಾಗ್ತದೆ. ಇಡೀ ರಾಜ್ಯ ತುಂಬ ನಾನು ಪ್ರವಾಸ ಮಾಡಿದ್ದೀನಿ. ಮತ್ತು ಇವತ್ತಿಗೆ ಕೂಡ ನಾವು ಅದ್ರ ಬಗ್ಗೆ ಎಲ್ಲ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾನವ ಬಂಧುತ್ವ ವೇದಿಕೆಯಿಂದ ಪ್ರತಿ ತಾಲೂಕಿನಲ್ಲಿ ನಮ್ಮ ಕಾರ್ಯಕರ್ತರು ಇಂಥ ಕಾರ್ಯಕ್ರಮವನ್ನು ವೀಕ್ಲಿ ಮಂತ್ಲಿ ಮಾಡ್ತಾರೆ. ಹೀಗಾಗಿ ನನಗೆ ಫೀಡ್ಬ್ಯಾಕ್ ಸಿಕ್ಕೇ ಸಿಗುತ್ತೆ. ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅನ್ನೋದು ಅಷ್ಟೇ ನಮ್ಮ ಆಸೆ.
ಆಮ್ಯಾಗ ಬಂದದ್ದು. ಅದಕ್ಕಿಂತ ಮುಂಚೆ ಈ ಜನ ಜನ ಮೋಸ ಮಾಡ್ತಾರೆ. ಅದು ಮಸೀದಿ ಮಂದಿರ ಅವರ ಭಾವನೆ, ಅವರ ಪ್ರೀತಿಗೆ ಅನುಗುಣವಾಗಿ ಬೆಳೆದಿದೆ. ಅದನ್ನು ಬಿಟ್ಟು ಹೊರತು ಬಿಟ್ಟು ಇನ್ನೂ ಒಂದು ಬಹಳ ದೊಡ್ಡ ಈ ವಾಸ್ತು ಶಿಲ್ಪಿಗಳು, ವಾಸ್ತು ಶಾಸ್ತ್ರ ಅದಿದೆ. ಸೊ ನಾವೇ ಇದನ್ನೆಲ್ಲ ಸರಿ ಮಾಡ್ತೀವಿ, ಆಸ್ಪತ್ರೆ ಹಾಕೋರು ಇದ್ದಾರೆ. ಸೊ ಆಸ್ಪತ್ರೆ ಅವಶ್ಯಕತೆ ಇದೆ, ಕಾನೂನು ಅವಶ್ಯಕತೆ ಇದೆ. ಸೊ ಅದನ್ನೆಲ್ಲ ನಾವು ಬಳಸ್ಕೊಂಡು ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಬಡವರೆಲ್ಲ ಬಲಿ ಆಗ್ತಾರೆ. ಯಾರೋ ದೊಡ್ಡವ್ರು ಹೋದ್ರೆ ಇವ್ರು ಚಿಕ್ಕವರೆಲ್ಲ ಅಲ್ಲಿ ಹೋಗ್ತಾರೆ, ಅವರೇ ಹೋಗಿದ್ದಾರೆ, ಅವ್ರಿಗೆ ಒಳ್ಳೇದಾಗಿದೆ, ಅವ್ರ ಪ್ರಯತ್ನದಿಂದ ಒಳ್ಳೇದಾಗಿದೆ. ಅದು ಇವ್ರು ಅಲ್ಲಿ ಹೋಗೋದ್ರಿಂದ ಒಳ್ಳೇದಾಗೋಲ್ಲ, ಅಲ್ಲಿ ಹೋಗಿರ್ತಾರ, ಅದು ಅವ್ರ ನಂಬಿಕೆ ಅಷ್ಟೇ. ಆದ್ರೆ ಅಲ್ಲಿ ಹೋದ ತಕ್ಷಣ ಅವನು ಎಮ್ ಎಲ್ ಎ, ಮಂತ್ರಿ, ಅಧಿಕಾರಿ ಆಗೋಲ್ಲ, ಅವ್ರ ಪ್ರಯತ್ನದಿಂದ ಆಗಿರ್ತಾನೆ. ಅವ್ರು ಅಲ್ಲಿ ಹೋಗಿರ್ತಾನೆ, ಯಾರೋ ಹೇಳಿರ್ತಾರ ಅಲ್ಲಿ ಹೋಗಿರ್ತಾರೆ ಅಷ್ಟೇ ಹೊರತಾಗಿ ಆಗೋಲ್ಲ. ನಮ್ಮ ಪ್ರಯತ್ನದಿಂದ ನಾವೇನು ಆಗೋಲ್ಲ. ಪ್ರಯತ್ನ ಬಹಳ ಮುಖ್ಯ. ನೀವು ಯಾವುದೇ ದೇವ್ರು ನಂಬೋದು, ನಮ್ಮದೇ ಇರ್ಬೋದು, ಅದು ನಿಮಗೆ ಬಿಟ್ಟ ವಿಚಾರ. ಆದ್ರೆ ಅಲ್ಲಿ ಹೋಗ್ಲಿಕ್ಕೆ ನಿಮ್ಮ ಪ್ರಯತ್ನ ಬಹಳ ಮುಖ್ಯ. ಅದು ಒಳ್ಳೇದು, ಇದು ಒಳ್ಳೇದು, ಅದನ್ನಾಗಿ ಡಿಪೆಂಡ್ ಆಗಿ ನೋಡ್ತೀನಿ. ನೀವು ಅಲ್ಲಿ ಹೋಗೋರು ಯಾರಂದ್ರೆ ಸ್ವಲ್ಪ ಯಾರು ಹೋಗೋರು ಯಾರು ಹೋಗ್ತಾರೆ? ಹಂಗ ನಾವು ಅಲ್ಲಿ ಹೋದ್ಮೇಲೆ ಕೆಟ್ಟವ್ರು ಆಗ್ತಾರೆ ಅನ್ನಂಗೆ ನಮ್ಮ ನಾವೇ ಕೆಟ್ಟವ್ರು ಅಂತ ನಾವು ಬಿಂಬಿಸ್ಬೇಕಾಗ್ತದೆ. ದೇವಸ್ಥಾನಕ್ಕೆ ಎಷ್ಟು ನೀವು ಇಂಪಾರ್ಟೆನ್ಸ್ ಕೊಡ್ತೀರ ಅದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕು. ನಾವು ಹೋಗೋರಲ್ಲಿ ನಾವು ಅಲ್ಲಿ ಹೋದ್ಮೇಲೆ ನಾವು ಕೆಟ್ಟವ್ರು ಆಗ್ತಂತ ಇವತ್ತಿನ ಭಾವನೆ ಹಂಗಿಲ್ಲ. ಅದು ಒಳ್ಳೇದು, ಇದು ಒಳ್ಳೇದು ಅನ್ನೋದು ನಮ್ಮ ತೋರಿಸುವಂತ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಸರ್, ಆಸ್ಪತ್ರೆಗಳ
ನೋಡಿ, ಅದು ಔಷಧ ತಗೊಂಡು ಹೋಗ್ತಾರೆ, ಅಲ್ಲಿ ನೀವು ಹೇಳ್ದಂಗೆ ಆಗೋದಿಲ್ಲ. ಯಾರೋ ಬಂದು ಹೇಳ್ತಾರ ಈ ಊರಿಗೆ ಹೋದ್ರೆ ಅಲ್ಲಿ ಮಾಡ್ತಾರೆ, ಈ ಊರಿಗೆ ಹೋಗ್ತಾರೆ, ಅಲ್ಲಿ ಸಾಕಷ್ಟು ಜನ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದಂತ ಉದಾಹರಣೆ ನಾವು ನೋಡಿದ್ವಿ, ನಮ್ಮ ಕಾರ್ಯಕರ್ತರು ಕೂಡ ನೋಡಿದ್ವಿ. ನಾವು ನಾವೇ ಹಾಸ್ಪಿಟಲ್ ಹಾಕಿರ್ತೀವಿ, ಮೊದಲ ಕೇಳಿದ್ರೆ ಇಲ್ಲ ರೀ ಅಲ್ಲೆಲ್ಲ ಕರ್ಕೊಂಡು ಹೋಗಿದಾರೆ, ಅಲ್ಲಿ ವಾಸಿ ಆಗ್ತಂತ ನಮ್ಗೆ ನಾವು ನಮ್ಗೆ ಕೇಳಿದ್ವಿ ನಾವು ಸ್ವಂತ. ಆದ್ರೆ ಅವ್ನು ನ್ಯಾಚುರಲ್ ಆಗಿಯೂ ಆಗ್ಬೋದು, ಅಥವಾ ಆ ಮಾತ್ರೆ ಒಂದ್ ತಿಂಗಳು ಬಿಟ್ಟು ಎಫೆಕ್ಟ್ ಆಗುತ್ತೆ ಅದು. ಈಗ ಅವ್ನು ಮಾತ್ರೆ ಕೊಟ್ಟದ್ದು ತಕ್ಷಣ ಆಗೋಲ್ಲ, ಒಂದ್ ಮಂತ್ ಬಿಟ್ಟು ಎರಡು ಟೂ ಮಂತ್ಸಿಗೆ ಅದು ಎಫೆಕ್ಟ್ ಆಗುತ್ತೆ. ಅವಾಗ ಅಲ್ಲಿ ಹೋದಾಗ ಅವನೇನು ಅವನೇನು ಕೊಟ್ಟಿರ್ತಾನೆ, ಅವನಿಗೇನು ಭಾವನೆ ಇವ್ರು ಕೊಟ್ಟರು ನಾ ವಾಸಿ ಆಗಂತ ಅನ್ಬೇಕು, ಹಂಗೆ ಅವನಿಂದ ಆಗೋಲ್ಲ, ಇಫೆಕ್ಟ್ ಆಯ್ತು. ಇವತ್ತು ಒಂದು ಹಾವು ಕಡಿದ್ರೆ ಒಂದು ವಾರ ಹತ್ತು ದಿವಸ ನಂತರ ಅದು ಎಫೆಕ್ಟ್ ಆಗುತ್ತೆ, ಅಲ್ಲಿವರೆಗೆ ಆರಾಮಾಗಿರ್ತಾನೆ, ಟೆನ್ ಡೇಸ್ ನಂತರ ಸಾಯ್ತಾನ ಅವನು. ಸೊ ಆ ರೀತಿ ಇದ್ದೇ ಇರ್ತೈತಿ. ಯಾಕಂದ್ರೆ ಅವ್ರ ಭಾವನೆ, ನಾ ಇಲ್ಲಿ ಹೋದ್ನಿ ಸೊ ಆಗಿನಂತ ಹಾಗೆ ಆಗೋಲ್ಲ. ಅದಾಗೋದು ಔಷಧ, ಸೈನ್ಸು, ಹೆಲ್ತ್ನಿಂದ ಮಾತ್ರ ಸಾಧ್ಯ.
ಸರ್, ಇದು ಹೆಚ್ಚಿನಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಅಂತ. ಎಲ್ಲೊಂದ್ ಕಡೆಗೆ ನೋಡಿ, ನಿಧಿ ಆಸೆಗೆ ನರಬಲಿ ಕೊಡುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಜಾತ್ರೆ ಉತ್ಸವಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ವಿ. ಅಂದ್ರೆ ಇದು ಕಾನೂನಿಂದ ಎಲ್ಲವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ. ಎಲ್ಲೊಂದ್ ಕಡೆಗೆ ಸಾಮಾಜಿಕ ಜಾಗೃತಿನೂ ಬರಬೇಕು ಅಂತ ಅನ್ಸುತ್ತಲ್ಲ ಸರ್? ಅಂದ್ರೆ ಸರ್ಕಾರ ಕಾನೂನನ್ನು ಇಂಪ್ಲಿಮೆಂಟ್ ಮಾಡುವಲ್ಲಿ ವಿಫಲ ಆಗ್ತಾ ಇದೆಯೋ ಅಥವಾ ಜನಗಳಲ್ಲಿ ಜಾಗೃತಿ ಮಾಡಿಸೋ ನಿಟ್ಟಿನಲ್ಲಿ ಏನಾದರೂ ಸರ್ಕಾರ
ಜಾಗೃತಿ ಒಂದು ಕಾನೂನು ಇದೆ, ನಾವು ಇನ್ನು ಸಿದ್ದರಾಮಯ್ಯ ಹದಿಮೂರನೇ ಸರ್ಕಾರದಲ್ಲಿ ನಾವು ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ಕಾನೂನಲ್ಲಿ ಅವಕಾಶ ಇದೆ ನಿಯಂತ್ರಣ ಮಾಡಲಿಕ್ಕೆ. ಆದ್ರೆ ಅದನ್ನ ನೀವು ಮಾರ್ಕೆಟಿಂಗ್ ಮಾಡಬೇಕು. ಯಾವುದೇ ಒಂದು ವಸ್ತುವನ್ನು ನೀವು ಹಂಗೆ ಮಾರ್ಕೆಟ್ನಾಗ ತಂದ್ಬಿಟ್ರೆ ಯಾರು ತಗೊಳ್ಳೋದಿಲ್ಲ. ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಮಾಡಲಿಕ್ಕೆ ನಮ್ಮ ಕಡೆ ಸಿಸ್ಟಮ್ ಇಲ್ಲ. ಅಧಿಕಾರಿಗಳು ಫಂಕ್ಷನ್ ಮಾಡ್ತಾರೆ, ದೊಡ್ಡದಾಗಿ ಬಿಂಬಿಸ್ತಾರೆ, ಪತ್ರಿಕೆಯಲ್ಲಿ ಕೊಡ್ತೀವಿ, ಅಷ್ಟು ಕ್ಲೋಸ್. ಅದು ಹೋಗಿ ಹಳ್ಳಿಯಲ್ಲಿ ಹೇಳೋರು ಹೇಳ್ಬೇಕಂದಾಗ ಅದು ಯಶಸ್ವಿ ಆಗುತ್ತೆ. ಈಗ ನಮ್ಮ ಭಾಳಷ್ಟು ವೈಫಲ್ಯ ಆಗೋದು ಅಲ್ಲಿಲ್ಲ, ಕೇಳಲಿಲ್ಲ ನಮ್ಮ ಕಡೆ, ಅಥವಾ ಸ್ಟಾಫ್ ಇಲ್ಲ ಟೀಚಿಂಗ್ ಮಾಡಲಿಕ್ಕೆ. ಸೊ ಸ್ಟಾಫ್ ಟೀಚಿಂಗ್ ಇದ್ದರೆ ಖಂಡಿತವಾಗಿ ಯಶಸ್ವಿ ಆಗುತ್ತೆ.
ಆಮೇಲೆ ನಿಮ್ಮ ಮಾಡ್ತಾ ಇದೀವಿ ಅಂತ ನಿಮ್ಮ ಇಲಾಖೆಯಲ್ಲಿ ಬೇರೆ ಬೇರೆ ಇಲಾಖೆಗಳಿಗೆಲ್ಲ ಓಡಿ ಮೇಲೆ ಹೋಗಿದ್ದಾರೆ.
ಹೌದು,
ಅವರು ವಾಪಸ್ ಕರ್ಸ್ಕೊಳಕ್ಕೆ ಯಾವ ಸರ್ಕಾರಗಳು ಬಂದರೂ ಆಗ್ತಾ ಇಲ್ಲ. ಅದು ಜೀವ ನಿಟ್ಟಿನಲ್ಲಿ ಏನು ನಾವು ವಾಪಸ್ ನಿಮ್ಮ ಇಲಾಖೆ ಮಾತೃ ಇಲಾಖೆ ಕರ್ಸ್ಕೊಳಕ್ಕೆ ಏನು?
ಈಗಾಗಲೇ ಬೇರೆ ಇಲಾಖೆಗೆ ಪ್ರಮೋಷನ್ ತಗೊಂಡು ನಮ್ಮ ಕಡೆ ಬರ್ತಾ ಇದಾರೆ. ಅವ್ರ ಕೆಳಗೆ ನಾವು ಎ ಡಬ್ಲ್ಯೂ ಅಲ್ಲೇ ನಾವು ಚೀಫ್ ಇಂಜಿನಿಯರ್ ಆಗಿ ಅದು ದೊಡ್ಡ ಸಮಸ್ಯೆ ಇದೆ ನಮ್ಮ ಇಲಾಖೆಯಲ್ಲಿ. ಸೊ ಈಗಾಗಲೇ ನಮ್ಮ ಇಲಾಖೆಯಿಂದ ಬೇರೆಯವ್ರನ್ನ ಅವ್ರ ಮಾತೃ ಇಲಾಖೆಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಕೋರ್ಟಲ್ಲಿ ಸ್ಟೇ ಆಗಿದೆ ಅಲ್ಲಿ. ಸೊ ಈಗ ನಮ್ಮ ಆದೇಶ ಮಾಡಿದ್ವಿ ನಾವು ಅವರ ಇಲಾಖೆಗೆ ಹೋಗ್ಬೇಕಂತ. ಅದು ಕೋರ್ಟಲ್ಲಿ ನೋಡೋಣ ಏನಾಗ್ತದೆ, ಅದ್ರ ಬಗ್ಗೆ ಪ್ರಯತ್ನ ಮಾಡಿ ಅವರವ್ರ ಮಾತೃ ಇಲಾಖೆ ಕಳಿಸುವಂತ ಪ್ರಯತ್ನ ಮಾಡ್ತೀವಿ.
ಸ್ಮಶಾನಕ್ಕೆ ಹೋದಾಗ ಅದು ಬಹಳ ದೊಡ್ಡ ಬೇರೆ ತರ ಪ್ರಪಂಚ, ಭಯಾನಕ ಪ್ರಪಂಚ ಅಂತ ಬಿಂಬಿಸಂಥದ್ದು ನಾವು ನೋಡಿದ್ವಿ. ನಿಮ್ಗೆ ಆ ಥರದ ಯಾವ್ದೋ ಒಂದು ಇದು ಕಾಡಿಲ್ಲ ಸರ್?
ಇಲ್ಲ, ಪ್ರಶ್ನೆ ಇಲ್ಲ. ದೇವರ ದೇವ್ರು ಇಲ್ಲ ಅನ್ನೋದೇ ನಮ್ದು ವಾದ ಬಗ್ಗೆ ಅಟ್ಕೊಳ್ಳೋ ಪ್ರಶ್ನೆ ಇಲ್ಲ. ಇಲ್ಲ ಅಂತ ನಮ್ಮ ವಾದ. ದೇವಗಳು ಇಲ್ಲ, ದೇವಗಳು ಇದ್ರು ಕೂಡ ಅದು ಕೆಟ್ಟದ್ದು ಮಾಡೋದಲ್ಲ, ಒಳ್ಳೇದು ಮಾಡ್ಬೇಕನ್ನೋದು ನಮ್ಮ ವಾದ.
ಸರ್, ಅಲ್ಲಿ.
ಸರ್, ಲೋ ಲೋಕೋಪಯೋಗಿ ಅಲ್ಲ, ಮುಜರಾಯಿ ಅಂದ್ರೆ ನಿಮ್ಮ ಒಂದು ಕೆಲವು ಯೋಜನೆಗಳಿದೆ, ಆ ಅದಕ್ಕೊಂದು ಲಿಂಕ್ ಆಗಿರುವಂತ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೋದು, ಒಳ್ಳೆ ಅಲ್ಲಿ ಕೆಲಸ ಮಾಡ್ಬೋದು. ದೇವಸ್ಥಾನಗಳನ್ನ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡ್ಬೋದು, ಅಥವಾ ಅಲ್ಲಿ ಧಾರ್ಮಿಕ ವಿಚಾರಗಳನ್ನ ಹೇಳುವಂಥದ್ದಾಗ್ಬೋದು, ಅವ್ರಿಗೆ ಟ್ರೈನಿಂಗ್ ಕೊಡುವಂಥದ್ದಾಗ್ಬೋದು. ಅಂದ್ರೆ ಮಲ್ಟಿಪಲ್ ನಾವು ಯುಟಿಲೈಸ್ ಮಾಡ್ಕೋಬಹುದು. ದೇವಸ್ಥಾನ ದೇವಸ್ಥಾನ ಅಲ್ಲ, ಅಲ್ಲಿ ಹೆಂಗಾರು ಬಂದಿರ್ತಾರೆ, ಸ್ಪೆಂಡ್ ಮಾಡ್ತಾರೆ ಟೈಮು. ಅವ್ರಿಗೆ ಇನ್ನಷ್ಟು ಅಲ್ಲಿ ಜ್ಞಾನ ಕೊಟ್ಟರೆ, ವಿಚಾರ ಕೊಟ್ಟರೆ ಅನುಕೂಲ ಆಗುತ್ತೆ. ಬೆಳಿಗ್ಗೆ ಒಂದು ತಾಸು ಕೂತಿರ್ತಾರೆ, ಸಾಯಂಕಾಲ ಕೂತಿರ್ತಾರೆ. ಅಲ್ಲಿ ಎಕ್ಸ್ಟ್ರಾ ಟ್ರೈನಿಂಗ್ ಕೊಡ್ಬೋದು ಅವ್ರಿಗೆ ಅಂತದ್ದು. ಅಥವಾ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಲಿಕ್ಕೆ ಅವಕಾಶ.
ಕಾಲೇಜ್ ವಿದ್ಯಾರ್ಥಿಗಳ ಮೇಲೆ ಮತ್ತು ಮಹಿಳೆಯರ ಮೇಲೆ ಅಪಾರವಾದಂತ ತೊಂದರೆಗಳಾಗ್ತಾ ಇದೆ. ಅವ್ರು ಏನೇನೋ ಹೇಳೋದು, ಇವರು ಅದನ್ನ ಅನ್ವರ್ ಅನುಸರಿಸೋದು, ಈ ತರ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರದಿಂದ ಅವ್ರನ್ನ ಮಟ್ಟ ಹಾಕಂತ ಕೆಲಸ ಏನು ಮಾಡಲ್ವಾ?
ಸರ್ಕಾರಗಳು ಇದೇ ಕಾನೂನು ಅವಕಾಶ ಇದೆ, ಸರ್ಕಾರಗಳ ಕಡೆ ಗಮನ ಸ್ವಲ್ಪ ಕಷ್ಟ.
ಯಾವ ತರ ಮಾಡ್ಬೇಕಲ್ಲ ಸರ್.
ಮಾಡ್ಬೇಕಂದ್ರೆ ಬಹಳ ಗಟ್ಟಿಯಾಗಿ ನಾವು ಕಟ್ಟಬೇಕು. ಅಂದ್ರೆ ಒಂದು ಆಫೀಸ್ ಬಂದ್ರೆ ಕ್ಲೀನ್ ಮಾಡಿ ಏನಿಂದ ಜಡ್ ಅವರಿಗೆ ಕಟ್ಟಬೇಕು.
ಇಲ್ಲ ಸರ್, ಈಗ ಏನಾಗಿದೆ ಅವ್ರಿಗೆ ದೇವ್ರ.
ಅಲ್ಲಿ ಎರಡು ನಂಬಿಕೆ ಇದೆ, ಜ್ಯೋತಿಷ ಸ್ವಾಮೀಜಿ ಅವರಲ್ಲಿ ಹತ್ರ ವಿರೋಧವಾಗಿದ್ದಾರೆ, ಪರವಾಗಿ ಎರಡು ಅಲ್ಲಿ ಎರಡು ಗುಂಪು ಇದೆ, ಇಲ್ಲ ಅಂತಿಲ್ಲ. ಅವ್ರು ನಾವು ಬಳಸ್ಕೋಬೇಕು, ಇನ್ನೊಂದು ಗುಂಪನ್ನ ಬಳಸ್ಕೊಂಡು ಅವ್ರು ಸ್ಟ್ರೆಂಥನ್ ಮಾಡ್ಬೇಕು ನಾವು.
ಇಲ್ಲ ಸರ್, ಇಲ್ಲಿ ಜ್ಯೋತಿಷಿಗಳ ವಿಷಯ ಬಂತು ಸರ್.
ಅದೇ ಅಲ್ಲಿ ಅಲ್ಲಿ ಅದು ವಿರೋಧ ಮಾಡೋರು ಇದಾರೆ.
ಹಾ ಸರ್, ಈಗ ಮೌಢ್ಯ ನಿಷೇಧ ಕಾಯ್ದೆ ಈ ಈ ಕಾಯ್ದೆ ಮೂಲಕ ಏನಾದರೂ ತಡಿಬಹುದಾ ಸರ್ ಅವ್ರಿಗೆ ಈ ವಿಚಾರದಲ್ಲಿ?
ಅಲ್ಲಿ ತಡೀಲಿಕ್ಕೆ ಅವಕಾಶ ಇದೆ. ಇನ್ನು ಮಟ್ಟ ಯಾವ ಸರ್ಕಾರ ಅದನ್ನ ಕೈ ಹಾಕಿಲ್ಲ. ಹ್ಮ್ ಹಾಕ್ಲಿಕ್ಕೆ ಇಚ್ಛಾಶಕ್ತಿ ಸಮಸ್ಯೆ ಇದೆ.
ತಾವು ಸಲಹೆಗಳನ್ನೇನಾದ್ರು
ಈ ಸಲ ನೋಡ್ಬೋದಲ್ಲ ಸರ್ ಅದನ್ನ?
ಇಲ್ಲ, ಈ ಸಲ ನಿರೀಕ್ಷೆ
ಈ ಸಲ ನೋಡ್ಬೋದಲ್ಲ ಸರ್ ನಿಮ್ಮಿಂದ
ತಾವು ಸಲ
ಹ್ಮ್
ಇಂಥ ಒಂದು ಯೋಚನೆ ಇರುವ ಕಾರಣ?
ನಾವು ಈ ಸರ್ಕಾರದಲ್ಲಿ ಪಾರ್ಟ್ ಅಷ್ಟೇ ಇದೀವಿ, ಪಾರ್ಟ್ ಅಷ್ಟೇ.
ಅದು ಒಂದು ಪಿಲ್ಲರ್ ಇದೆ ನೀವು.
ಈ ಸರ್ಕಾರ ವಿಷಯ ತಗೊಳ್ಳಂತ ಮಟ್ಟಕ್ಕೆ ನಾವಿಲ್ಲ.
ನೀವು ಮೇನ್ ಪಿಲ್ಲರ್ ಅಲ್ಲ ಸರ್.
ನಾವು ಪಾರ್ಟ್ ಪಾರ್ಟ್ನಿಂದ ಏನಾಗೋಲ್ಲ.
ಇಲ್ಲ, ಖಂಡಿತ ಪ್ರತಿಯೊಂದು ಪಾತ್ರ ಕೂಡ.
ಇಡೀ ಸರ್ಕಾರ, ಎಂಟೈರ್ ಸರ್ಕಾರ ಈಗಾಗಲೇ ಕಾನೂನು ತಂದಿದ್ದಾರೆ. ಹಿಂದೂ ಕೂಡ ಇತ್ತು, ಅದು ಹೊಸ ತರಲು ಅವಶ್ಯಕತೆ ಇರಲಿಲ್ಲ, ಆದ್ರೂ ತಂದಿದ್ದಾರೆ. ಅಲ್ಲಿ ಇಂಪ್ಲಿಮೆಂಟ್ ಮಾಡೋರು ಯಾರು? ಪೊಲೀಸರು, ಮೇಲಾಧಿಕಾರಿಗಳ. ಅವರೇ ಎದುರ್ಕೊಡ್ತಾರೆ, ಪೊಲೀಸರು ಎದುರ್ತಾರೆ ಮೊದಲ, ಅವರೇ ಹಾಕ್ಬೇಕು ಅದಕ್ಕೆ. ಸೊ ಇಚ್ಛಾಶಕ್ತಿ ಬಹಳ ಮುಖ್ಯ. ಕಾನೂನು ಇರ್ಬೋದು, ನಮ್ಮ ಕಡೆ ಇರ್ಬೋದು, ಆದ್ರೆ ಜಾರಿ ತರೋದು ಈ ನಮ್ಮ ದೇಶದಲ್ಲಿ ಬಹಳ ಕಷ್ಟ, ಅವ್ರು ತರ್ಲಿಕ್ಕೆ ಆಗುಲ್ಲ.
ಮಾಡ್ತಾ ಇರ್ತಾರೆ. ಆನೆ ಕೊಟ್ಟವರಿದ್ದಾರೆ, ಆಡು ಕೊಟ್ಟವರಿದ್ದಾರೆ, ಕುರಿ ಬಲಿ ಕೊಟ್ಟವರಿದ್ದಾರೆ, ಅಲ್ಲೆಲ್ಲ ಬಂದು ಇದು ಮಾಡ್ತಾ ಇರ್ತಾರೆ. ನಾನು ಕೆಲವು ಕಡೆ ಹೋಗ್ತೇನೆ, ಹೋಗೇ ಹೋಗ್ತಾ ಇದ್ದೆ. ಅಲ್ಲಿ ಹೋಗುವಾಗ ಕೇಳ್ತಾರೆ, ನಾವು ಕರ್ನಾಟಕ ಮಂತ್ರಿ ಬಂದಿರಪ್ಪ, ಅಲ್ಲಿ ಹೋಗ್ಬೇಡ. ಇದು ಮಂತ್ರಿಗಳೇ ಹೀಗೆ ಮಾಡಿಬಿಟ್ರೆ ಹೇಗೆ ಸರ್ ಇದನ್ನು? ನಾನು ಕೆಲವು ಕಡೆ ಕಣ್ಣೂರು ಡಿಸ್ಟಿಕ್, ನಮ್ಮ ಇಡೀ ಡಿಸ್ಟಿಕ್ ಎಲ್ಲ ಬರ್ತಾ ಇರ್ತಾರೆ ಡೈಲಿ.
ಏನ್ ಅದನ್ನ ಏನ್ ಮಾಡ್ಲಿಕ್ಕೆ ಆದ ಅದು ಅವ್ರ ನಂಬಿಕೆ, ನಾವು ಏನು ಮಾಡ್ಲಿಕ್ಕೆ ಇಲ್ಲ. ಅವ್ರ ಬದಲಾವಣೆ ಆಗ್ಬೇಕು. ಕಡೆಗೆ ಅವರಾದ್ರೆ ಅವ್ರ ಮುಂದಿನ ಅವ್ರ ಮಕ್ಕಳಾರ ಬದಲಾವಣೆ ಹೆಚ್ಚಿರ್ಬೇಕಂತ. ಯಾಕಂದ್ರೆ ಅವ್ರ ರೀತಿ ಅದ್ರಲ್ಲಿ ಬಂದಿದ್ದಾರೆ, ಅವ್ರು ಯಶಸ್ವಿಯಾಗಿದ್ದಾರೆ, ಅದ್ರಲ್ಲಿ ಅವ್ರು ಯಶಸ್ವಿ ಆಗಿದ್ದಾರೆ. ಈಗ ಹೇಳಿದ್ರಲ್ಲ, ಔಷಧ ಒಂದು ಎರಡು ತಿಂಗಳ ನಂತರ ಅದು ಎಫೆಕ್ಟ್ ಆಗಿಲ್ಲ, ಹಾಗೆ ಇವರು ಯಶಸ್ವಿ ಆಗಿದ್ದಾರೆ, ರಾಜಕೀಯ ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಏನೇನೋ ಎಲ್ಲ ಆಗಿದ್ದಾರೆ ಅವರು.
ಮುಖ್ಯಮಂತ್ರಿಗಳು ಅಲ್ಲಿ ಬಂದಿ ಬಂದಿದ್ದಾರೆ. ಆನೆ ಕೊಟ್ಟ ನಂತರ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೆ, ಬಿದ್ದು ಹೋಗಿದ್ದಾರೆ ಅಂತೆ, ಎದ್ದು ಹೋಗಿದ್ದಾರೆ ಅಂತೆ.
ಅಂತ ಅವ್ರನ್ನೇನ್ ಮಾಡ್ಲಿಕ್ಕಾಗಲ್ಲ, ಅವ್ರು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ನಲವತ್ತು ಐವತ್ತು ವರ್ಷದಿಂದ ಅದೇ ದಾರಿಯಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಇನ್ನು ಅವ್ರ ಮಕ್ಕಳು ಅದನ್ನ ದಾರಿಯಿಂದ ಹೊರಗೆ ಬರ್ಬೇಕಂತ ಅಷ್ಟೇ.
ಒಂದಂತೂ ಗೊತ್ತು, ಎಸ್ ಎಂ ಕೃಷ್ಣ ಅವರು ಹೋಮ ಮಾಡಿದ ನಂತರ ಸಾರ್ವಜನಿಕ ಜೀವನಕ್ಕೆ ಮತ್ತೆ ಬಂದಿಲ್ಲ ಅವರು, ಅಲ್ಲೇ ಮಂಡ್ಯದಲ್ಲೇ ಇಟ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಆದ ನಂತರ ಒಂದು ಹೋಮ ಮಾಡಿದರೆ
ಇಲ್ಲ, ಅದ್ ಹೇಳಿಲ್ಲ, ನಮ್ದು ನಂಬಿಕೆ ಅಷ್ಟೇ. ಅದ್ರ ಪ್ರಯತ್ನ ಬೇರೆ ಇದ್ದೇ ಇರ್ತದೆ. ನಾವು ನಾವು ಪೂಜೆ ಮಾಡಿಸಿ ಅಂತ ಗೆಲ್ಲಿಕ್ಕೆ ಆಗೋಲ್ಲ. ಈಗ ನಾಮಿನೇಷನ್ ಮಾಡೋರು ಐದು ಜನ ಆದ್ರೆ ಐದು ಜನ ಪೂಜೆ ಮಾಡಿರ್ತಾರೆ, ಐದು ಜನ ಅವನಿಗೆ ಜ್ಯೋತಿಷಿ ಹೇಳ್ತಾರೆ, ಈ ಟೈಮ್ಗೆ ಮಾಡ್ತಾರೆ, ಐದು ಜನ ಕೇಳ್ತಾರೆ. ನಾವು ಎಲ್ಲ ಒಬ್ಬರೇ ಗೆಲ್ತಾನೆ, ಎಲ್ಲರೂ ಒಬ್ಬರೇ ಗೆಲ್ತಾರೆ. ಪೂಜೆ ಮಾಡಿದ್ರೆ ಐದು ಜನ ಮಾಡ್ತಾರೆ, ಐದು ಜನ ಪೂಜೆ ಮಾಡಿಸ್ಕೊಂಡಿರ್ತಾರೆ, ಐದು ಜನ ಟೈಮ್ ತಿಳ್ಕೊಂಡಿರ್ತಾರೆ. ಐದು ಮಂದಿ ಗೆಲ್ಲಕ್ಕೆ ಆಗುತ್ತಾ?
ಹೌದು.
ಒಬ್ಬರೇ ಇದ್ದೇವೆ ನಾವು, ಹಂಗಾಗಿ ಏನ್ ಮಾಡ್ಲಿಕ್ಕಾಗಲ್ಲ.
ಒಂದೇ ಟೈಮ್ ಹೇಳ್ತಾರೆ, ಒಂದೇ ಟೈಮ್ ಹೇಳ್ತಾರೆ.
ಅದು ಅವರ ನಂಬಿಕೆ ಭಕ್ತಿ ಅಷ್ಟೇ, ಏನ್ ಮಾಡ್ಲಿಕ್ಕಾಗಲ್ಲ.
ಇನ್ನು ಎಷ್ಟು ಕೋಟಿ?
ಬಾಕಿ ಇದೆ ನಾಲ್ಕು ಸಾವಿರ ಕೋಟಿ.